ಯಾಕಂದ್ರೆ ಬೆಳಗಾವಿ ಜಿಲ್ಲೆಯ ಸುಪುತ್ರ, ಇಡೀ ದೇಶದನ್ನ ಒಂದು ಮಹತ್ವವಾದ ವ್ಯಕ್ತಿತ್ವ ಹೊಂದಿರೋ ದಿವಂಗತ ಶಂಕರಣ್ಣವರು, ಅವ್ರದ್ದು ಭಾಳ ದಿವಸ ಆಗಿ ನೆನಪು ಇದನ್ನು ಮಾಡಬೇಕಾಗಿತ್ತು, ಹೇಗೋ ಉಳಿದು ಬಿಟ್ಟಿತ್ತು. ಅದನ್ನು ರೋಡ್ ಇರ್ಬೋದು ಅಥವಾ ಅವ್ರದ್ದು ಮೂರ್ತಿ, ಸಂಪೂರ್ಣ ಮೂರ್ತಿ ಆಗಬೇಕಾಗಿತ್ತು. ಏನೋ ಅನಾಲ್ ಕಾಲದಿಂದ ಹಾಗೆ ಉಳಿದಿತ್ತು. ಇವತ್ತು ಆಗ್ತಾ ಇರೋದು ಮಾನ್ಯ ಮಹಾಪೌರ ಮಹೇಶ್ ಪವಾರ್ ಅವರು, ಶ್ರೀಮತಿ ವಾಣಿ ಜೋಶಿ ಅವರಿಗೆ, ಅವರ ಕುಟುಂಬ ಮತ್ತು ಎಲ್ಲರ ವತಿಯಿಂದ ನಾನು ಹೃತ್ಪೂರ್ವಕ ಇದು ಅಭಿಮಾನ. ಯಾಕಂದ್ರೆ ಅವರೆಲ್ಲ ಪರ್ಮಿಷನ್ ಕೊಟ್ಟದ್ದಕ್ಕಾಗಿ ಶ್ರೀಮತಿ ಹಿಂದಿನ ಮೇಯರಾದ ಕಾಂಬ್ಳೆ ಅವರು. ಶಂಕರಣ್ಣ ಸಲುವಾಗಿ ಬಹುತೇಕ ನಿಮ್ಮ ಅಭಿಮಾನಿಗಳಿದ್ದಾರೆ ಎಲ್ಲರೂ. ಅವ್ರ ಸಲುವಾಗಿ ಹೇಳೋದಂದ್ರೆ ಏನು ದೊಡ್ಡ ಒಂದು ಸೂರ್ಯನ ಸಲುವಾಗಿ ಹೇಳ್ದಂಗೆ ಆಗ್ತದೆ ನೋಡಿ. ಸುಮಾರು 7 ಸಲ ಲೋಕಸಭಾ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿಯಿಂದ ಅವರು ಪ್ರತಿನಿಧಿಯಾಗಿ ಯಾವ ಪೋರ್ಟ್ಫೋಲಿಯೋ ಇಲ್ಲ ಅಂತಂಗಿಲ್ಲ, ಎಲ್ಲಾನು ಪೋರ್ಟ್ಫೋಲಿಯೋ ಅವರು. Parliament affairs, irrigation minister, education minister, ಎಲ್ಲನ ಲಾ ಮಿನಿಸ್ಟ್ರು, ಎಲ್ಲ ಮಿನಿಸ್ಟ್ರು ಅವರಿಗೆ ಪೋರ್ಟ್ಫೋಲಿಯೋ ಅವರಿಗೆ ಮಾಡಿದ್ದು ನಮಗೆಲ್ಲ ಉದಾಹರಣೆ ಅದ. ನಮ್ಮ ಪೆಟ್ರೋಲಿಯಂ ಮಿನಿಸ್ಟ್ರು ಮತ್ತು ಇಷ್ಟ ಇಡೀ ದೇಶದೊಳಗೆ ಅವ್ರ ಸಂಪರ್ಕ ಇತ್ತು. ಯಾಕಂದ್ರೆ ನಾನು ಭಾಳ ಸಮೀಪದಿಂದ ನೋಡಿದ್ದೀನಿ ಅವ್ರನ್ನು. ಅವ್ರ ಜೊತೆಗೆ ಅಲ್ಲಿ ನಾನು ಡಿಲ್ಲಿಗೆ ಇಳಿಲಿಕ್ಕೆ, ಅವ್ರ ಜೊತೆಗೆ ಇರ್ಲಿಕ್ಕೆ ನನಗೊಂದು ಸೌಭಾಗ್ಯನ ಸಿಕ್ತವು. ಇಡೀ ಅವರ ಜೀವನದಲ್ಲಿ ನಾನು ಕಂಡ ವ್ಯಕ್ತಿ, ಅದರಲ್ಲಿ ರಾಜಕೀಯ ವ್ಯಕ್ತಿ, ಅವನಂಥ ವ್ಯಕ್ತಿ ನೋಡಲಿಲ್ಲ. ಯಾಕಂದ್ರೆ ಎಂದೂ ಇಡೀ ಅಧಿಕಾರ, ಎಂಥ ಅಧಿಕಾರ ಇದ್ರೂ ಯಾರಿಗೂ ಈ ಭಾಗದಲ್ಲಿ, ಆ ದೇಶದಲ್ಲಿ ಯಾರಿಗೂ ತೊಂದರೆ ಕೊಡಲಿಲ್ಲ ಅವ್ರು. ಎಂದೂ ತನ್ನ ಅಧಿಕಾರ ಉಪಯೋಗ ಕೆಟ್ಟ ಕೆಲಸಕ್ಕೆ ಎಂದೂ ಮಾಡಲಿಲ್ಲ. ವಿರೋಧ ಪಕ್ಷದವ್ರು ಇರ್ಬೋದು, ಯಾರೂ ಇರ್ಬೋದು, ಎಂದೂ ಅವ್ರು ಯಾರಿಗೂ ಕೆಟ್ಟ ಮಾತಾಡೋದು ಅಥವಾ ನಾ ಅವ್ರು ಶಂಕರಣ್ಣವ್ರ ಸಿಟ್ಟಿಗೆ ಬಂದದ್ದು ನಾನು ಎಂದೂ ನೋಡಲೇ ಇಲ್ಲ.